Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಇವತ್ತಿನ ನಮ್ಮ ಈ ಚರ್ಚೆಯೊಳಗ ಆ, ಕನ್ನಡದ ಶ್ರೇಷ್ಠ ವಚನಕಾರ್ತಿ Akkamahadevi ಯವರ ಒಂದು ಒಂದೇ ಒಂದ್ ಸಣ್ಣ ವಚನ ತಗೊಂಡಿದ್ವಿ.
ಹ್ಮ್
ನೋಡ್ಲಿಕ್ಕೆ ಸಣ್ಣಾದ್ರೂ ತಿಳ್ಕೊಂಡ್ರ ಬಹಳ ಆಳವಾದ ವಿಚಾರ ಅದ್ ನೋಡ್ರಿ ಅದ್ರಾಗ.
ಹೌದು ಹೌದು.
ವಚನ ಹಿಂಗಿದೆ ಕೇಳ್ರಿ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವವುಂಟೇ ಚೆನ್ನ ಮಲ್ಲಿಕಾರ್ಜುನ.
ಆಹಾ, ಬಾಳ ಚಂದದ ವಚನ.
ಅಕ್ಕ ಈ ವಚನದಾಗ ನಮ್ಮ ಮನಸ್ಸಿನ ಆಟದ ಬಗ್ಗೆ, ಆ ಮನಸ್ಸನ್ನ ಭಗವಂತನ ಕಡೆ ಒಯ್ದ್ರ ಏನಾಗ್ತದ ಅನ್ನೋದನ್ನ ಏನು ಬಹಳ ಸರಳವಾಗಿ ಹೇಳಿದಾಳ.
ಹೌದಲ್ರಿ?
ಬರೀ ಅರ್ಥ ಅಷ್ಟೇ ಅಲ್ಲ, ಅದರ ಹಿಂದಿನ ಗೂಢ ವಿಚಾರ ಏನು ಅನ್ನೋದನ್ನ ಸ್ವಲ್ಪ ಬಿಡಿಸಿ ನೋಡೋಣ ಬರಿ.
ಹಾ, ನೋಡೋಣ.
ಮೊದ್ಲ ಸಾಲೆ ನೋಡ್ರಿ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ. ಅಂದ್ರ ಏನು, ಈ ಜಗತ್ತಿನಾಗ ಏನೇ ನಡಿಬೇಕಂದ್ರು, ಬೆಳಗ್ಗೆ ಎದ್ದು ನಾವು ಹೊಲಕ್ ಹೋಗ್ಬೇಕಂದ್ರು, ಜೋಳ ಒಣಗ್ಬೇಕಂದ್ರು, ರಾತ್ರಿ ಆರಾಮ್ ಮಲಗ್ಬೇಕಂದ್ರು ಎಲ್ಲದಕ್ಕೂ ಮೂಲ ಯಾರು?
ಹಾ ಹಾ ಸೂರ್ಯನೇರಿ.
ಬೀಜ ಅಂದ್ರೆ ಮೂಲ ಕಾರಣ.
ಹೌದು, ಇಲ್ಲಿ ಬೀಜ ಅನ್ನೋ ಪದಕ್ಕ ಭಾರಿ ಅರ್ಥ ಅದ್ರಿ.
ಹ್ಮ್
ಬೀಜ ಒಳಗ ಸಣ್ಣದಿರ್ಬೋದು, ಆದ್ರೆ ಇಡೀ ಮರದ ಶಕ್ತಿ ಅದ್ರಾಗಿರ್ತದ. ಹಂಗ ಹಂಗ ಸೂರ್ಯ ಇಡೀ ಲೋಕದ ಚಟುವಟಿಕೆಗೆ ಶಕ್ತಿ ಕೊಡ್ತಾನ. ಇದು ಅಕ್ಕನ ಮೊದಲ ಹೋಲಿಕೆ.
ಬಹಳ ಚಂದ ಹೇಳಿದ್ರಿ. ಹಂಗ ಎರಡನೇ ಸಾಲಿನಾಗ ಅಕ್ಕ ಹೇಳ್ತಾಳ, ಕರಣಗಳ ಚೇಷ್ಟೆಗೆ ಮನವೇ ಬೀಜ.
ಹ್ಮ್
ಈ ಕರಣಗಳು ಅಂದ್ರೆ ಏನಪ್ಪ? ನಮ್ಮ ಪಂಚೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಮತ್ತು ನಮ್ಮ ಕೈಕಾಲು, ತಿಳುವಳಿಕೆ, ಅಹಂಕಾರ ಎಲ್ಲನೂ ಸೇರ್ತದ.
ಹ್ಮ್
ಇವೆಲ್ಲ ತಮ್ಮ ತಮ್ಮ ಕೆಲ್ಸ ಮಾಡ್ತಾವಲ್ಲ, ಅದಕ್ ಮೂಲ ಕಾರಣ ನಮ್ಮ ಮನಸ್ಸು.
ಕರೆಕ್ಟ್, ಮನಸ್ಸೇ ಎಲ್ಲದಕ್ಕೂ ಮೂಲ.
ಒಂದು ಉದಾಹರಣೆ ತಗೊಳೋಣ ಅನ್ರಿ. ಈಗ ಬಿಸಿ ಬಿಸಿ ಬಜ್ಜಿ ವಾಸನೆ ಬಂತು ಅಂದ್ರಿ, ಮೂಗಿಗೆ ವಾಸನೆ ಬಡಿತು, ಆದ್ರ ತಿನ್ಬೇಕು ಅನ್ನೋ ಆಸೆ ಹುಟ್ಸೋದು ಯಾರು?
ಆಹಾ ಮನಸ್ಸು.
ಮನಸ್ಸು.
ಹಾ.
ಆ ಮನಸ್ಸು ಹೇಳಿದ ಕೂಡ್ಲೆ ಕಾಲು ಅಂಗಡಿ ಕಡೆ ನಡಿತಾವ, ಕೈ ದುಡ್ಡು ಕೊಡ್ತದ, ಬಾಯಿ ತಿಂತದ. ನೋಡಿದ್ರೇನು?
ಹೌದೌದು.
ಎಲ್ಲ ಆಟ ಶುರುವಾಗೋದು ಮನಸ್ಸಿಂದ. ಚಲೋ ವಿಚಾರ ಬಂದ್ರೆ ಚಲೋ ಕೆಲ್ಸ, ಕೆಟ್ಟ ವಿಚಾರ ಬಂದ್ರೆ ಕೆಟ್ಟ ಕೆಲ್ಸ. ಎಲ್ಲದಕ್ಕೂ ಇದೇ ಬೀಜಾರಿ.
ಬಹಳ ಚಂದ ಹೇಳಿದ್ರಿ. ಇಲ್ಲೇ ನೋಡ್ರಿ ಸ್ವಾರಸ್ಯದ ವಿಷಯ, ಮನ್ಸೇ ಯಾಕೆ ಬೀಜ?
ಹ್ಮ್.
ಯಾಕಂದ್ರೆ ನಮ್ಮ ಎಲ್ಲ ಆಸೆ, ಕೋಪ, ದುಃಖ, ಖುಷಿ, ಸಂಕಲ್ಪ, ವಿಕಲ್ಪ ಎಲ್ಲ ಹುಟ್ಟೋದೇ ಮನ್ಸ್ನೊಳರಿ.
ಹೌದು.
ಈ ಮನಸ್ಸೇ ನಮ್ಮನ್ನ ಇಂದ್ರಿಯಗಳ ಮೂಲಕ ಹೊರಗಿನ ವಸ್ತುಗಳ ಕಡೆ ಎಳೀತದ. ಅದು ಬೇಕು ಇದು ಬೇಡ ಅಂತ ಒದ್ದಾಡಿಸಿ ಸುಖ ದುಃಖದಾಗ ತೇಲಾಡಿಸ್ತದ.
ಹೌದೌದು.
ಇನ್ನೊಂದು ವಿಷಯ ಅಂದ್ರೆ ಮನ್ಸು ಬಹಳ ಚಂಚಲರಿ.
ಹೌದು, ಬಹಳ ಚಂಚಲ.
ಅದಕ್ಕ ಜಿಂಕಿ ಕೋತಿ ಎಲ್ಲ ಹೊಲಿಸ್ತಾರ. ಒಂದು ಕ್ಷಣ ಇರೋ ಕಡೆ ಇನ್ನೊಂದು ಕ್ಷಣ ಇರಂಗಿಲ್ಲ.
ಹ್ಮ್.
ಅದನ್ನ ಹಿಡಿತದಾಗ ತರೋದು ಅಂದ್ರ ಹಿಮಾಲಯ ಹತ್ತಿದಂಗ ಬಹಳ ಕಷ್ಟದ ಕೆಲ್ಸ. ಅದಕ್ಕೆ ಅಕ್ಕ ಮುಂದಿನ ಸಾಲು ಹೇಳೋದು.
ಹೌದು, ಅಕ್ಕ ಮುಂದುವರೆದು ಹೇಳ್ತಾಳ, ಎನುಗುಳ್ಳದೊಂದು ಮನ. ನೋಡ್ರಿ ಎಷ್ಟು ಖಡಕಾಗಿ ಹೇಳ್ತಾಳ, ನನ್ ಕಡೆ ಇರೋದು ಇಂಥ ಆಟ ಆಡ್ಸೋ ಒಂದೇ ಒಂದು ಮನಸ್ಸು ಅಂತ.
ಒಂದೇ ಒಂದು.
ಹ್ಮ್. ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಆ ಒಂದೇ ಮನಸ್ಸನ್ನ, ಓ ನನ್ನ ದೇವ ಚನ್ನ ಮಲ್ಲಿಕಾರ್ಜುನ, ನಿನ್ನಲ್ಲಿ ಸಿಕ್ಕಿಸ್ ಹಾಕಿದ್ ಮ್ಯಾಲೆ, ನಿನಗ ಪೂರ್ತಿ ಅರ್ಪಣೆ ಮಾಡ್ಬಿಟ್ ಮ್ಯಾಲೆ ಅಂತ.
ಹಾ ಹಾ ಹಾ
ಇಲ್ಲೇ ಒಂದ್ ಸಣ್ಣ ಮಾತ್ ಕೇಳ್ರಿ. ಇಂಥ ಚಲೋ ವಚನಗಳ ವಿಚಾರ ನಿಮ್ಮ ಮುಂದೆ ಇಡೋ ನಮ್ಮ ಸಣ್ಣ ಪ್ರಯತ್ನಕ್ಕ ನಿಮ್ಮ ಬೆಂಬಲ ಕೊಡ್ರಿ.
ಖಂಡಿತ ರೀ,
ಹಂಗ ನಮ್ಮ ಯೂಟ್ಯೂಬ್ ಚಾನೆಲ್ಗೂ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ವಿನಂತಿ ಮಾಡ್ಕೋತೀವಿ.
ಮಾಡ್ಬೇಕು ಎಲ್ಲಾರು.
ನಮಗೂ ಹುರುಪು ಬರ್ತದ ಮತ್ತಷ್ಟು ಚಲೋ ಮಾತು ತರ್ಲಿಕ್ಕೆ.
ಹಾ ಹಾ ನಿಮ್ಮಲ್ಲೂ ಸಿಲುಕಿದ ಬಳಿಕ ಅಂದ್ರ ಬರೇ ಭಕ್ತಿ ಮಾಡೋದಷ್ಟೇ ಅಲ್ಲರಿ, ಮತ್ತೆ ಆ ಚಂಚಲ ಮನಸ್ಸನ್ನ ಹೊರಗೋಡೋ ಇಂದ್ರಿಯಗಳ ಆಸೆಗಳನ್ನ ಎಲ್ಲ ಕಟ್ಟಿ ಹಾಕಿ ಅದರ ಗಮನವನ್ನ ಪೂರ್ತಿಯಾಗಿ ಒಂದೇ ಕಡೆ ಅಂದ್ರೆ ಭಗವಂತನ ಕಡೆ ಸ್ಥಿರಗೊಳಿಸೋದು.
ಹಾ. ಹ್ಮ್, ಸ್ಥಿರಗೊಳಿಸೋದು.
ಅದಕ್ಕ ಸಿಲುಕಿಸೋದು ಅಂದಿರ್ಬೋದು. ಒಂದು ಹಕ್ಕಿ ಗೂಡಿಗೆ ಬಂದು ಕೂತ್ ಹಂಗ ಮನಸ್ಸು ದೇವರಲ್ಲೇ ನಿಲ್ಲಬೇಕು.
ಹೌದು ಹೌದು,
ಹೆಂಗ ಯಾವ ಮನಸ್ಸು ನಮ್ಮೆಲ್ಲ ತಾಪತ್ರಯಕ್ಕ, ಸಂಸಾರದ ಜಂಜಾಟಕ್ಕ, ಹುಟ್ಟು ಸಾವಿನ ಚಕ್ರಕ್ಕ ಬೀಜ ಆಗಿತ್ತೋ ಆ ಬೀಜವನ್ನೇ ತಗೊಂಡು ಹೋಗಿ ದೇವರ ಪಾದಕ್ಕರ್ಪಿಸ್ಬಿಟ್ಮೇಲೆ ಏನಾಗ್ತದ?
ಅದೇ ಬೀಜ.
ಅದಕ್ಕೆ ಅಕ್ಕ ಕೊನೆ ಕೇಳೋದು, ಎನಗೆ ಭವ ಉಂಟೇ ಚನ್ನಮಲ್ಲಿಕಾರ್ಜುನ.
ಹ್ಮ್,
ಆ ಮನಸ್ಸೇ ಇಲ್ಲದ ಮೇಲೆ ಸಂಸಾರದ ದುಃಖ, ಭಯ, ತಾಪತ್ರಯ ಅಂದ್ರೆ ಭವ ಇರ್ಲಿಕ್ಕೆ ಸಾಧ್ಯನ್ರಿ?
ಸಾಧ್ಯ ಇಲ್ಲ ರೀ.
ಇದು ಪೂರ್ತಿ ಬಿಡುಗಡೆಯ ಸ್ಥಿತಿ ರೀ.
ಹೌದಿಲ್ಲ. ಹಂಗಾರ ಇಡೀ ವಚನದ ಸಾರಾಂಶ ಇಷ್ಟೇ ರೀ. ಜಗತ್ತಿನ ಆಟಕ್ಕೆ ಸೂರ್ಯಪ್ಪ ಮೂಲ ಆದಂಗ ನಮ್ಮ ಶರೀರ ಇಂದ್ರಿಯಗಳ ಆಟಕ್ಕೆ ಮನಸ್ಸೇ ಮೂಲ.
ಕರೆಕ್ಟ್.
ನಮ್ಮತ್ರ ಇರೋ ಆ ಒಂದೇ ಮನಸ್ಸನ್ನ ಹಿಡ್ದು ಗಟ್ಟಿ ಮಾಡಿ ದೇವ್ರ ಕಡೆ ತಿರುಗಿಸಿ ಆತನಲ್ಲೇ ನೆಲೆ ನಿಲ್ಸ್ಬಿಟ್ರೆ ಮುಗೀತು.
ಮುಗೀತು ಕತೆ.
ಸಂಸಾರದ ಯಾವ ತಾಪತ್ರಯನೂ ನಮ್ಮತ್ರ ಸುಳಿಯಂಗಿಲ್ಲ ಅಂತ Akkamahadevi ಎಷ್ಟ್ ಚಂದ ಹೇಳ್ಯಾಳ ನೋಡ್ರಿ.
ಹೌದು, ಈ ಮಾತು ಕೇಳಲಿಕ್ಕೆ ಸರಳ ಅನ್ಸಿದ್ರು ಇದರ ಆಳ ದೊಡ್ಡದ್ರಿ.
ಹೌದು.
ಇದ್ರ ಮೇಲೆ ಒಂದಿಷ್ಟು ವಿಚಾರ ಮಾಡ್ಲಿಕ್ಕೆ ಜಾಗ ಅದ ನೋಡ್ರಿ.
ಆ ಏನ್ ವಿಚಾರ?
ಇವತ್ತಿನ ಕಾಲದಾಗ ಸುತ್ತಲೂ ಇಷ್ಟು ಆಕರ್ಷಣೆಗಳು, ಗೊಂದಲಗಳು ಇರ್ಬೇಕಾದ್ರೆ ನಮ್ಮ ಮನಸ್ಸನ್ನ ಹಿಂಗ್ ಒಂದೇ ಕಡೆ ನಿಲ್ಲಿಸಿ ದೇವರ ಕಡೆಗೆ ಪೂರ್ತಿ ಹರಿಸೋದು ನಿಜವಾಗ್ಲೂ ಸಾಧ್ಯ ಅದ ಏನ್ರಿ?
ಹ್ಮ್, ದೊಡ್ಡ ಪ್ರಶ್ನೆ ಇದು.
ಅಥವಾ ಇದು ಬರೀ ಒಂದು ದೊಡ್ಡ ಆದರ್ಶ ಅಷ್ಟೇನಾ? ಇದು ನಾವೆಲ್ಲರೂ ಸ್ವಲ್ಪ ಯೋಚನೆ ಮಾಡ್ಬೇಕಾದ ವಿಷಯ ರೀ.
ಖಂಡಿತ ಎಲ್ಲರೂ ವಿಚಾರ ಮಾಡ್ಬೇಕಾದ ಮಾತು ಇದು.